ಕಾರ್ಯಕ್ರಮದ ಮತ್ತೊಂದು ಸ್ವರೂಪ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರ ಸತ್ಕಾರ. ಮೊದಲಿಗೆ shri ಶಂಕರಮಾಮ ಬುಚಡಿ ಅವರಿಗೆ Karnataka ರಾಜ್ಯ ಸರ್ಕಾರವು ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿರುವುದು ನಿಜಕ್ಕೂ ನಮ್ಮ ಸಮುದಾಯಕ್ಕೆ ಮರೆಯಲಾಗದ ಒಂದು ಸುವರ್ಣ ನೆನಪು ಅಂತಲೇ ಹೇಳ್ಬೋದು. ಮತ್ತೊಬ್ಬ ಮಹಾನಗರ ಪಾಲಿಕೆಯ ಸದಸ್ಯೆ ಆಗಮಿಸಿರುವುದು ಶ್ರೀಮತಿ ಲಕ್ಷ್ಮೀ ಲೋಕ್ರಿ ಅವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತವನ್ನು ಕೇಳ್ಕೊತೀನಿ. ನಮ್ಮ ಅನ್ನಪೂರ್ಣ ತಾಲೂಕಾ ಮೇಡಮ್ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊತೀನಿ. ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ನಮ್ಮ ಗಣ್ಯರಿಗೆ ಸತ್ಕಾರ. ಮೊದಲಿಗೆ shri ಶಂಕರಮಾಮ ಬುಚಡಿ ಅವರು ಅವರಿಗೆ Karnataka ರಾಜ್ಯ ಸರ್ಕಾರವು Karnataka ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುವುದು ನಿಜಕ್ಕೂ ನಮ್ಮ ಸಮುದಾಯಕ್ಕೆ ಒಂದು ಮರೆಯಲಾಗದ ಸುವರ್ಣ ನೆನಪು ಅಂತಲೇ ಹೇಳ್ಬೋದು. ಈ ನಿಮಿತ್ತ shri ಶಂಕರಮಾಮ ಬುಚಡಿ ಅವರಿಗೆ Karnataka ರಾಜ್ಯ ದೇವಾಂಗ ಸಂಘ ಹಾಗೂ Karnataka ರಾಜ್ಯ ನೇಕಾರ ಒಕ್ಕೂಟ ಇವರ ವತಿಯಿಂದ ಹೃದಯಪೂರ್ವಕ ಗೌರವ ಸತ್ಕಾರ. ದಯಮಾಡಿ ತಾವು ಸತ್ಕಾರ ಸ್ವೀಕರಿಸಬೇಕಂತ ಕೇಳ್ಕೊತೀವಿ. Karnataka ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ದೇವಾಂಗ ಸಮುದಾಯದ, ನಮ್ಮ ನೇಕಾರ ಸಮುದಾಯದ shri ಶಂಕರಮಾಮ ಬುಚಡಿ ಅವರಿಗೆ ಸಿಕ್ಕಿರುವುದು ನಿಜಕ್ಕೂ ನಮ್ಮೆಲ್ಲರಿಗೆ ಒಂದು ಮರೆಯಲಾಗದ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿರುವಂತಕ್ಕಂಥ ಈ ಒಂದು ಸಂದರ್ಭ. ಧನ್ಯವಾದಗಳು shri ಶಂಕರಮಾಮ. ಮತ್ತೋರ್ವ ಹಿರಿಯರು shri ಕಿಶೋರ್ ಮಾಮ ಬಡಗಾವಿ ಇವರು ಸಹಕಾರ ಕ್ಷೇತ್ರದಲ್ಲಿ ತಮ್ಮ ತಂದೆಯವರಂತೆ ಅನೇಕ ವರ್ಷಗಳ ಕಾಲ ಸಹಕಾರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಈಗಲೂ ಕೂಡ ವಿವಿಧ ಸಹಕಾರಿ ಸಂಘಗಳಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸಹಕಾರಿ ಕ್ಷೇತ್ರದ ಸಹಕಾರಿ ಕ್ಷೇತ್ರವನ್ನು ಗುರುತಿಸಿ ರಾಜ್ಯ ಸರ್ಕಾರವು ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಹಕಾರಿ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿರುವುದು ನಮ್ಮೆಲ್ಲರಿಗೆ ಅತೀವ ಸಂತೋಷ ತಂದಿದೆ. ಅದರಿಂದ ಅವರಿಗೆ Karnataka ರಾಜ್ಯ ದೇವಾಂಗ ಸಂಘ ಹಾಗೂ ಒಕ್ಕೂಟದ ವತಿಯಿಂದ ಗೌರವಪೂರ್ವಕ ಸನ್ಮಾನ. ಧನ್ಯವಾದಗಳು shri ಕಿಶೋರ್ ಮಾಮ ಅವರಿಗೆ. ಉತ್ಸಾಹಿ ಕ್ರಿಯಾಶೀಲ ಉತ್ಸಾಹಿ ಸಾಮಾಜಿಕ ಕಾರ್ಯಕರ್ತರು shri ಆನಂದ್ ಗಣಪತಿ ಉಪ್ಲಿ ಇವರನ್ನು Karnataka ರಾಜ್ಯ ನೇಕಾರ ಒಕ್ಕೂಟ ಹಾಗೂ Karnataka ರಾಜ್ಯ ದೇವಾಂಗ ಸಂಘ ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಅವ್ರಿಗೂ ಕೂಡ ಈ ವೇದಿಕೆಯಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಅವ್ರಿಗೂ ಕೂಡ ಗೌರವ ಸತ್ಕಾರವನ್ನು ಸ್ವೀಕರಿಸಬೇಕಂತ ಕೇಳ್ಕೊತೀನಿ. ಆನಂದ್ ಇವರಿಗೆ Karnataka ರಾಜ್ಯ ನೇಕಾರ ಒಕ್ಕೂಟ ಹಾಗೂ Karnataka ರಾಜ್ಯ ದೇವಾಂಗ ಸಂಘ ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ shri ದೇವದೇವಲ ಮಹರ್ಷಿಯವರ ಬಗ್ಗೆ shri ಶಂಕರಮಾಮ ಬುದ್ಧಿ ಅವರು ತಮ್ಮ ಹಿತನುಡಿಗಳನ್ನು ಹೇಳಬೇಕಂತ ಕೇಳ್ತಾರೆ.
ದೇವಾಂಗ ಸಂಘ belagavi jilla ghatak ಹಾಗೂ Karnataka rajya ನೇಕಾರ ಸಮುದಾಯಗಳ ಒಕ್ಕೂಟ belagavi jilla ಘಟಕ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳೇ ಹಾಗೂ ತಾಯಂದಿರೇ, ಅಕ್ಕ ತಂಗಿಯರೇ, ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ shri ಎಂ ಪಿ ಬಂಗೋಡಿಯವರೇ ಹಾಗೂ Karnataka ಸರ್ಕಾರದಿಂದ ಕಳೆದ ವಾರ ಮುಖ್ಯಮಂತ್ರಿಗಳಿಂದ ಸರ್ಕಾರ ರತ್ನ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಕಿಶೋರ್ ಬಡಗಾವಿಯವರೇ ಹಾಗೂ ಸಮಾಜದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ಅಕ್ಕ ತಂಗಿಯರೇ, ಇವತ್ತಿನ ದಿವಸ ಒಂದು belagavi ನಗರದಲ್ಲಿ ಈ ರಾಜ್ಯ ದೇವಾಂಗ ಸಂಘ ಜಿಲ್ಲಾ ಘಟಕದ ನೇಕಾರ ಒಕ್ಕೂಟ ಹಾಗೂ ದೇವಾಂಗ ಸಂಘದ ವತಿಯಿಂದ ಒಂದು ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮವನ್ನು ದೇವಲ ಮಹರ್ಷಿಯ ಜಯಂತಿ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದಾರೆ. ನನಗೆ ಅವರು ಆಮಂತ್ರಣ ಕೊಡಲಿಕ್ಕೆ ಬಂದಾಗ ನನಗೆ ಬಹುಶಃ ಮಾತನಾಡಲಿಕ್ಕೆ ಆಗೋದಿಲ್ಲ, ಗಂಟಲು ನೋವಿದೆ, ಸಾಧ್ಯ ಇದ್ದಷ್ಟು ಮಟ್ಟಿಗೆ ಕೆಲವು ನಿಮಿಷ ನಾನು ಮಾತನಾಡಬಹುದು, ಅದಕ್ಕೆ ಇನ್ನೊಬ್ರು ಯಾರಾದರೂ ಮಾತನಾಡಬೇಕಾದ್ರೆ ಅವ್ರನ್ನ ತಗೊಳ್ರಿ ಅಂತ ಗುರುಜಿಯವರು ಹೇಳಿದ್ರು. ಇಲ್ಲ, ನಿಮಗೆ ಎಷ್ಟು ನಿಮಗೆ ಸಾಧ್ಯ ಇದೆ ಅದನ್ನು ಮಾತಾಡ್ರಿ ಅಂತ ಹೇಳಿದ್ರು. ನಾನು ಏನೋ ಒಂದು ವಿಚಾರದಲ್ಲಿ ದೇವಾಂಗ ಮತ್ತು ದೇವಲ ಇದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾತನಾಡಬೇಕು. ಅದರ ಪ್ರಾಚೀನತೆ ಏನು, ಅದರ ಹಿನ್ನೆಲೆ ಏನು, ಐತಿಹಾಸಿಕ ಹಿನ್ನೆಲೆ ಏನು, ಪೌರಾಣಿಕ ಹಿನ್ನೆಲೆ ಏನು, ವಾಸ್ತವಿಕ ಸಮಸ್ಯೆಗಳು ಏನು ಅನ್ನೋದ್ರ ಬಗ್ಗೆ ಮಾತನಾಡಬೇಕು ಅನ್ನತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಬಂದಿದ್ದೆ.
ಆದರೆ ಇಲ್ಲಿ ಬಂದ ಮೇಲೆ ನನಗೆ ಸ್ವಲ್ಪ ಗೊಂದಲ ಏನಾಗುದಿಲ್ಲ, ಇನ್ನೂ ಕೆಲವು ಬೇರೆ ವಿಚಾರಗಳನ್ನ ಹೇಳಿದರೆ ಅದು ಸೂಕ್ತ ಆದೀತು. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವೆಲ್ಲ ಇವತ್ತೇನು ನಾವೆಲ್ಲರೂ ಇದ್ದೀವಿ, ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೀವಿ. ಒಂದು ಜಾತಿ ವ್ಯವಸ್ಥೆಯಲ್ಲಿ, ಒಂದು ಪಂಗಡ ವ್ಯವಸ್ಥೆಯಲ್ಲಿ ಇಲ್ಲ. ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ ನಾವು ಪ್ರತ್ಯೇಕವಾಗಿ ಜಾತಿಗಳನ್ನು ಗುರುತಿಸಿದ್ರು ಕೂಡ ಸಾಮಾಜಿಕದಲ್ಲಿ, ಸಾಮಾಜಿಕ ಜೀವನದಲ್ಲಿ ಮತ್ತು ವ್ಯವಹಾರಿಕ ಜೀವನದಲ್ಲಿ ಒಂದು ಒಕ್ಕೂಟದ ವ್ಯವಸ್ಥೆ ಎಷ್ಟು ಅವಶ್ಯ ಇದೆ ಅಂತಂದರೆ, ಅದಿಲ್ಲದೆ ನಮ್ಮ ಸಾಮಾಜಿಕ ಬದುಕು ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ವಿಚಾರಗಳನ್ನು ನಮ್ಮ ಪ್ರಾಚೀನತೆಯನ್ನು ತಮ್ಮ ಮುಂದೆ ಇಡ್ತಾ, ಅದಕ್ಕಿಂತ ಪೂರ್ವದಲ್ಲಿ ಈಗಾಗಲೇ ದೇವಲ ಮಹರ್ಷಿಯ ಪೂಜೆಯನ್ನು ಮಾಡಿದ್ದೀವಿ. ಅವನ ಜಯಂತಿ ಉತ್ಸವ ಅಂತೇಳಿ ನಾವು ಅದು ಒಂದು ಸಾಂಕೇತಿಕವಾಗಿ ಅವರನ್ನ ಮುಂದಿಟ್ಟುಕೊಂಡು ಕೆಲವು ವಿಚಾರಗಳನ್ನು ನಾವು ಅವಲೋಕನ ಮಾಡೋಣ. ದೇವಲ ಮಹರ್ಷಿ ಬಹಳ ಪುರಾಣ ಪೌರಾಣಿಕ ಪುರುಷ, ಚಾರಿತ್ರಿಕ ಪುರುಷ, ಐತಿಹಾಸಿಕ ಪುರುಷ ಮತ್ತು ಇಡೀ ನೇಗಿಯ ಸಮುದಾಯಕ್ಕೆ ಆದ್ಯನಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಗುರು. ದೇವಲ ಮಹರ್ಷಿ ಜಯಂತಿ ಅಂತೀವಿ ನಾವು. ಅಂದ್ ಜಯಂತಿ ಅಂದ್ರೆ ಬರ್ತಡೇ. ಅವ ಯಾರ ಗರ್ಭದಲ್ಲಿ ಹುಟ್ಟಿದವನಲ್ಲ, ಅಯೋನಿಜ. ಅವನ ಕಾಲ ನೋಡಿದರೆ ಕೃತಯುಗ, ಯಾವಾಗ ಆದಿಶಕ್ತಿಗೆ ಜಗನ್ಮಾತೆಯ ಕೃಪೆಯಿಂದ ದೇವತೆಗಳನ್ನ ಸೃಷ್ಟಿ ಮಾಡ್ತಾಳ, ಆ ದೇವತೆಗಳ ಪಟ್ಟಿಯಲ್ಲಿ ದೇವಲ ಮಹರ್ಷಿನೂ ಒಬ್ಬ. ಇವತ್ತು ಸಪ್ತರ್ಷಿಗಳಾಗಲಿ, ಇಂದ್ರ ಚಂದ್ರ ಆಗಲಿ, ದೇವೇಂದ್ರ ಆಗಲಿ, ಅಷ್ಟ ದಿಕ್ಪಾಲಕರಾಗಲಿ, ಏನು ದೇವಾದಿ ದೇವತೆಗಳು ಇವತ್ತು ಅಪಾರವಾದ ಸಂಖ್ಯೆಯಲ್ಲಿದ್ದಾರೋ, ಯಾರು ಗುರುವರ್ಗದವರು, ವಶಿಷ್ಠರು, ವ್ಯಾಸರು, ಇಂತಹ ಒಂದು ಸಾಲಿನಲ್ಲಿ ಅವನು ಕೂಡ ಪ್ರಕಟವಾದನು.
ಕಾರ್ತಿಕ ಶುದ್ಧ ತುಳಸಿ ಮದುವೆ ದಿನ, ತ್ರಯೋದಶಿ ದಿನ ಅವನ ಜನ್ಮದಿನ ಅಂತ ಹೇಳ್ತೇವೆ. ಅದು ಜನ್ಮದಿನ ಅಲ್ಲ, ಅವನ ಶಿವನ ನೇತ್ರದಿಂದ ಆ ದಿನ ಪ್ರಕಟ ಆಗ್ತಾನೆ. ಯಾಕೆ ಪ್ರಕಟ ಆಗ್ತಾನ ಅಂತಂದ್ರೆ, ದೇವಾದಿ ದೇವತೆಗಳಿಗೆ ಮತ್ತು ಮಾನವರಿಗೆ ನಗ್ನವಾಗಿ ಓಡಾಡತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ, ನಾಚಿಕೆ ಬರತಕ್ಕಂಥ ಪರಿಸ್ಥಿತಿ ಒಳಗೆ ಎಲ್ಲ ದೇವತೆಗಳು ಆದಿಶಕ್ತಿಯನ್ನ ಆರಾಧಿಸ್ತಾರೆ. ನೀನು ಎಲ್ಲವನ್ನ ನಮ್ಮನ್ನ ಪ್ರಕಟ ಮಾಡಿದೆ, ಆದರೆ ನಾವೆಲ್ಲರೂ ನಗ್ನರಾಗಿದ್ದೀವಿ, ನಮಗೊಂಥರ ಲಜ್ಜೆ ಆಗ್ತದೆ. ಅದಕ್ಕೆ ನಮ್ಮ ಮುಂದೆ ನಮ್ಮ ಮಾನ ಕಾಪಾಡ್ತಕ್ಕಂಥ ವ್ಯವಸ್ಥೆ ಏನು ಅಂತ ಕೇಳಿದಾಗ ಆವಾಗ ಆದಿಶಕ್ತಿ ಒಂದು ಮಾತು ಹೇಳ್ತಾರ. ಅವ ಶಿವನಲ್ಲಿ ಐಕ್ಯ ಜನ, ಶಿವನನ್ನು ಪ್ರಾರ್ಥಿಸಿ ಅವನಿಂದ ದೇವರ ಮಹರ್ಷಿ ಪ್ರಕಟ ಆಗ್ತಾನ, ಅವನಿಂದ ನೀವು ಮುಂದಿನ ಆ, ನಿಮ್ಮ ಮಾನ ಮುಟ್ಟುವಂತಹ ಒಂದು ಕಾರ್ಯ ಈ ಕೃತಯುಗದಲ್ಲಿ ಆರಂಭ ಆಗ್ತದೆ. ಆ ಪ್ರಕಾರ ಎಲ್ಲ ದೇವತೆಗಳು ದೇವ ಮಾನವರು ಬಂದು ಶಿವನನ್ನು ಪ್ರಾರ್ಥಿಸಿದಾಗ ಅವನು ತನ್ನ ಮೂರನೇ ಕಣ್ಣಿನಿಂದ ಪ್ರಜ ಪ್ರಕಾಶದಿಂದ ದೇವರ ಮಹರ್ಷಿ ಪ್ರಕಟ ಆಗ್ತಾನೆ. ಹೀಗೆ ಕೃತಯುಗದಲ್ಲಿ ಅವನು ಪ್ರಕಟ ಆಗಿ ತನ್ನ ನೇಯ್ಗೆ ಕಾಯಕವನ್ನು ಮಾಡಿ ದೇವತೆಗಳಿಗೆ ವಸ್ತ್ರವನ್ನ, ಮಾನವರಿಗೆ ಮೂರು ಲೋಕಕ್ಕೂ ವಸ್ತ್ರವನ್ನು ಕೊಡ್ತಕ್ಕಂಥ ಒಂದು ಘಟನೆ, ಒಂದು ಆರಂಭ ಅಲ್ಲಿಂದ ಶುರುವಾಗ್ತದೆ. ಹಾಗಾದ್ರೆ ದೇವಲ ಮಹರ್ಷಿ ಮೂಲ ಪುರುಷನಾದರೂ ಕೂಡ ತಾವು ದೇವರಿಗೆ ವಸ್ತ್ರವನ್ನು ನಿರ್ಮಾಣ ಮಾಡಿಕೊಟ್ಟ ಕಾರಣಕ್ಕಾಗಿ ದೇವರ ಮತ್ತು ಮಾನವರ ಅಂಗವನ್ನು ಮಾನವ ವಸ್ತ್ರದಿಂದ ಅಲಂಕೃತ ಮಾಡಿ ಅವನನ್ನ ಕಾಪಾಡಿದ್ದಕ್ಕಾಗಿ ದೇವರ ಅಂಗ ವಸ್ತ್ರ ಇದಕ್ಕೆ ಅದನ್ನ ನೇಯ್ಗೆ ನೇಯ್ದು ಏನು ಸಿದ್ಧಪಡಿಸ್ತೀವಿ, ಆ ಕಾರಣಕ್ಕಾಗಿ ಅದು ಅವನಿಗೆ ದೇವಾಂಗ ಋಷಿನಂತೂ ಬಂತು. ಮತ್ತು ಆ ಉದ್ದಿಮೆಯನ್ನು ಮಾಡ್ತಕ್ಕಂಥ ನೇಯ್ತಕ್ಕಂಥ ಜನರಿಗೆ ದೇವಾಂಗ ಅಂತಕ್ಕಂಥ ಒಂದು ಹೆಸರು ಬಂತು. ನಿಜವಾಗಿ ದೇವಾಂಗ ಒಂದು ಜಾತಿ ಅಲ್ಲ, ಅದು ವಸ್ತ್ರದ ಹೆಸರು. ಪುರಾತನ ಕಾಲದಲ್ಲಿ ಕೂಡ ಇವತ್ತು ನಿಜಗುಣ ಶಿವಯೋಗಿಗಳಾಗಲಿ, ಅನೇಕ ಸತ್ಪುರುಷರಾಗಲಿ, ಅದಕ್ಕೆ ನಮ್ಮ ಅರವತ್ಮೂರು ಪುರಾತನ ಚರಿತ್ರೆ ಅಂತ ಹೇಳ್ತಾರೆ ಅವರು. ದೇವಾಂಗವನೇ ನೇಯ್ದ ಚರ್ಮಾಂಬರರಿಗೆ ಶರಣು ಅಂತ ಹೇಳಿ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ.
ಅಂದ್ರೆ ವಸ್ತ್ರಕ್ಕನ ಒಂದು ಅವರು ದೇವಾಂಗ ಅಂತ ಹೆಸರಿಟ್ಟು ಅದನ್ನು ತಯಾರು ಮಾಡೋರಿಗೆ ದೇವಾಂಗದವರು. ಆದ್ರೆ ಇವತ್ತಿನ ದಿವಸ ಈಗಿನ ಕಾಲದಲ್ಲಿ ಇತಿಹಾಸ ಕಾಲದಲ್ಲಿ ನೇಯ್ಗೆಯನ್ನು ಮಾಡತಕ್ಕಂಥ ಸುಮಾರು ಆರು ಮುಖ್ಯವಾದ ಸಮಾಜಗಳಿವೆ. ಒಂದು ದೇವಾಂಗ, ಒಂದು ಪದ್ಮಸಾಲಿ, ಮತ್ತು ಪಟ್ಟಸಾಲಿ, ಸಕುಳಸಾಲಿ, ತೊಗಟವೀರ, ಹೀಗೆ ಸುಮಾರು ಪ್ರವೇಶಕರು. ಈ ಆರು ಸಮಾಜಗಳು ನೇಯ್ಗೆಯ ಗುರುವಂಶ ಪಾರಂಪರಿಕ ನೇಯ್ಗೆಯನ್ನು ಮಾಡ್ತಕ್ಕಂಥ ಸಮಾಜಗಳು. ಹಾಗಾದರೆ ಈ ನೇಯ್ಗೆ ಮಾಡ್ತಕ್ಕಂಥವರ ಇತಿಹಾಸ ಏನು? ಬರೀ ಪುರಾಣ ಪ್ರವಚನಕ್ಕೆ, ದೇವಾಲಯಗಳಿಗೆ, ಜಾತ್ರೆ ಉತ್ಸವಗಳಿಗೆ ಸೀಮಿತವಾಯಿತ? ಹಿಂದಿನ ಕಾಲದಲ್ಲಿ ಇದು ಹೇಗಿತ್ತು? ಶತಮಾನಗಳ ಹಿಂದೆ ಏನಿತ್ತು? ಇದನ್ನ ನಾವು ಅವಲೋಕನ ಮಾಡ್ತಾ ಹೋದಾಗ ನನ್ನ ಗಮನಕ್ಕೆ ಪಂಜಾಬದ ಶಾಂತಿ ಸೇಠಿ ಅವರು ಬರೆದಂಥ ಸಂತ ಸಂದೇಶ ಅಂತಕ್ಕಂಥ ಒಂದು ಪುಸ್ತಕ, ಐತಿಹಾಸಿಕ ಪುಸ್ತಕ ನನ್ನ ಎದುರಿಗೆ. ಆ ಶಾಂತಿ ಸೇಠಿ ಅವರು ಹೇಳ್ತಾರೆ, ಐನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಸಿಖ್ಖರು ಇರಲಿಲ್ಲ. ಸುಮಾರು ಎಂಟುನೂರು ಒಂಬತ್ತು ಸಾವಿರ ವರ್ಷಗಳ ಹಿಂದೆ ಲಿಂಗಾಯತರು ಇರಲಿಲ್ಲ. ಶೈವ ಮತ್ತು ವೀರಶೈವ ಕಾಳ ಕಾಳಮುಖದವರು, ಪಾಶುಪತದವರು ಇದ್ದರು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸುಮಾರು ಹದಿಮೂರು ನೂರು ವರ್ಷದ ಹಿಂದೆ ಇಸ್ಲಾಮರು ಇರಲಿಲ್ಲ. ಮೊಹಮ್ಮದ್ ಪೈಗಂಬರಿಂದ ಇಸ್ಲಾಂ ಧರ್ಮ ಸ್ಥಾಪನೆ ಆಯಿತು ಅಂತ ಹೇಳ್ತಾರೆ. ಅದನ್ನು ಹೇಳ್ತಾ ಹೇಳ್ತಾ ನಾವು ಅದರ ಹಿನ್ನೆಲೆ ತಿಳಿದಾಗ ವೇದ ಪೂರ್ವ ಕಾಲದಲ್ಲಿ ಈ ನೇಯ್ಗೆಯವರು ಮತ್ತು ಕುಂಬಾರರು ಇದ್ರು ಅಂತಕ್ಕಂಥ ಒಂದು ಐತಿಹಾಸಿಕ ದಾಖಲೆ ನಮಗೆ ಸಿಕ್ತು. ಈ ಐತಿಹಾಸಿಕ ದಾಖಲೆಯನ್ನು ನಾವು ನೋಡ್ತಾ ಹೋದಾಗ ವೇದ ಪೂರ್ವ ಕಾಲದಲ್ಲಿ, ಅಂದರೆ ವೇದ ಪೂರ್ವ ಕಾಲ ಅಂತಂದರೆ ಕ್ರಿಸ್ತ ಶಕ ಈಗ ಎರಡು ಸಾವಿರ ವರ್ಷ, ಅದರ ಹಿಂದೆ ಮೂರು ಸಾವಿರ ವರ್ಷ, ಐದು ಸಾವಿರ ವರ್ಷದ ಹಿಂದೆ, ಅದರ ಹಿಂದೆ ಮತ್ತೆ ಎರಡು ಸಾವಿರ ವರ್ಷದ ಹಿಂದೆ, ಏಳು ಸಾವಿರ ವರ್ಷದ ಹಿಂದೆ ಈ ನೇಯ್ಗೆಯವರ ಕುಟುಂಬಗಳು ಇದ್ದುವು ಅಂತಕ್ಕಂಥ ಒಂದು ಪುರಾವೆ ದ್ವಾಪರ ಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ನಮಗೆ ಸಿಗ್ತದೆ.
ಈಗ ತ್ರೇತಾಯುಗ ಯಾವಾಗ ಅಂತ ಗೊತ್ತಿಲ್ಲ. ದ್ವಾಪರ ಯುಗದ ಒಂದು ಲೆಕ್ಕ ಸಿಗ್ತದೆ. ಈಗ ಏಳು ಸಾವಿರ ವರ್ಷದ ಹಿಂದೆ ಮಹಾಭಾರತ ಕಾಲದಲ್ಲಿ ಏನು ಯುಧಿಷ್ಠಿರ ಮತ್ತು ಪಾಂಡವರು ಕೌರವರು ಇದು ಕುರುಕ್ಷೇತ್ರ ಯುದ್ಧ ಆಯಿತು. ಸುಮಾರು ಆರು ಸಾವಿರ ವರ್ಷದಿಂದ ಏಳು ಸಾವಿರ ವರ್ಷದ ಅವಧಿಯಲ್ಲಿ ಇದು ನಡೀತು ಅಂತಕ್ಕಂಥದ್ದು ಒಂದು ಸನ್ನಿವೇಶ ಬರ್ತದೆ. ಇದು ಇತಿಹಾಸ ಕಾಲದಾಗ ಹೇಳಿದ್ರೆ ನಾವು ಚಾಲುಕ್ಯರ ಕಾಲ, ಈಗ ನಮ್ಮ ಪ್ರಸ್ತಾವನೆ ಮಾಡುವಾಗ ಗಜಾನನ ಕುಲಕರ್ಣಿಯವರು ವಿಜಯನಗರ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ಉಲ್ಲೇಖ ಮಾಡಿದರು, ಅದು ಸರಿ. ಸರ್, ವಿಜಯನಗರದ ಸಾಮ್ರಾಜ್ಯದ ಅರಸರು ಪ್ರಥಮ ಮೊದಲು ಯಾರಿದ್ರು? ಚಾಲುಕ್ಯರಿದ್ರು. ಆ ಚಾಲುಕ್ಯರ ರಾಜಧಾನಿ ಎಲ್ಲಿಯವರೆಗಿತ್ತು ಅಂದರೆ ಒರಿಸ್ಸಾವರೆಗೂ ಇತ್ತು. ಮಧ್ಯ ಭಾರತದಲ್ಲಿ ಒರಿಸ್ಸಾವರೆಗೂ ಇತ್ತು. ಒರಿಸ್ಸಾದಲ್ಲಿ ಈ ಒಂದು ಕಾಲದಲ್ಲಿ ಈಗಿನ ಬೀಡ್ ಜಿಲ್ಲೆ, ಈಗಿನ ಬೀಡ್ ಜಿಲ್ಲೆ ಉಸ್ಮಾನಾಬಾದ್, ಉಸ್ಮಾನಾಬಾದ್ ಜಿಲ್ಲೆ ಉಮರ್ಗಾ ತಾಲೂಕು ದಾಳಿಂಬೆ ಅನ್ನತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಕನ್ನಡ ಶಾಸನ ಸಿಗ್ತದೆ. ಒಂದು ಕನ್ನಡ ಶಾಸನ ವಿಕ್ರಮಾದಿತ್ಯನ ಕಾಲದಲ್ಲಿ, ಚಕ್ರವರ್ತಿ ವಿಕ್ರಮಾದಿತ್ಯನ ಕಾಲದಲ್ಲಿ ಅವನು ಹತ್ತು ಮತ್ತರ ಭೂಮಿಯನ್ನ ದೇವಾಂಗ ಸಮಾಜಕ್ಕೆ ದಾನವಾಗಿ ಕೊಡ್ತಾನೆ. ಇದು ಆಗಿನ ವಿಕ್ರಮ ಶಕೆ ಮೇಲೆ ಲೆಕ್ಕ ಮಾಡಿದರೆ ಒಂದು ಸಾವಿರಕ್ಕಿಂತಲೂ ಪೂರ್ವದಲ್ಲಿ ಈ ಒಂದು ಸಮಾಜ ಅಸ್ತಿತ್ವ ಇತ್ತು ಅನ್ನತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟಗಳಿಂದ ಮತ್ತು ಶಾಸನದ ದಾಖಲೆಗಳಿಂದ ತಿಳ್ಕೋಬಹುದು. ನಿನ್ನೆ ಸಹಜವಾಗಿ ನನ್ನ ಕಡೆ ಕೃಷ್ಣರಾಜರು ಸಾಗರದವ್ರು ಬಂದಿದ್ರು. ಅವಾಗ ಮಾತಾಡ್ತಾ ಮಾತಾಡ್ತಾ ತೋರಿಸಿದೆ ನಾನು. ಈಗೆಲ್ಲ ಹಿಂದೂ ಸಮಾಜದ ಆಸ್ತಿ ವಕ್ಫ್ ಆಸ್ತಿಯಾಗಿ ಬರ್ತಾ ಇದೆ. ಮಂತ್ರಾಲಯ ಮತ್ತು ಇವು ಶೃಂಗೇರಿ ಕೂಡ ವಕ್ಫ್ ಆಸ್ತಿ ಆಗ್ತದೆ. ಇದು ಯಾರ ಕಾಲದಾಗ ಇವ್ರದ್ದು ಬಂತು? ಇವರ ಅಸ್ತಿತ್ವ ಎಲ್ಲಿತ್ತು? ಇವತ್ತು ಸಾವಿರಾರು ವರ್ಷದ ಹಿಂದೆ ನಮ್ಮ ರಾಜ ಮಹಾರಾಜರು ಹತ್ತು ಮತ್ತು ಅಂದರೆ ಒಂದು ನೂರು ಎಕರೆ ಜಮೀನು ಒಂದು ಸಮಾಜಕ್ಕೆ ಕೊಡ್ತಾರೆ. ಈಗ ನಾವೇನಾದರೂ ನಮ್ಮ ಸಮಾಜಕ್ಕೆ ಒಂದು ಮತ್ತರ ಭೂಮಿ ಹತ್ತು ಮತ್ತರ ಒಂದು ನೂರು ಎಕರೆ ಜಮೀನು ಆಗ್ತದೆ, ಅದು ಬೇಕು ಅಂತ ಕೇಳಿದ್ರೆ ಪರಿಸ್ಥಿತಿ ಏನಾಗ್ತದೆ? ಈ ರೀತಿಯಾಗಿ ಅದರಲ್ಲಿ ಶಾಸನದಲ್ಲಿ ಹೀಗಿದೆ, ಸೂರ್ಯ ಚಂದ್ರ ಇರುವವರೆಗೂ ಈ ಭೂಮಿಯನ್ನ ಸಮಾಜವರು ಉಪಯೋಗಿಸಬೇಕಂತ ಹೇಳಿ. ಈಗ ಕೊಡ್ಲಿಕ್ಕೆ ಆಗ್ತದೆ ಅವರಿಗೆ.
ಆದ್ದರಿಂದ ಹಿಂದಿನ ರಾಜರಾಗಲಿ ಪುರುಷರಾಗಲಿ ಬಹಳ ಅದ್ಭುತವಾದ ಕೆಲಸವನ್ನ ಯಾವ್ಯಾವ ನಾನಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದರ ಜೊತೆಗೆ ನಾನು ದೇವಲ ಮಹರ್ಷಿಯ ಬಗ್ಗೆ ಅವನ ಕೆಲವು ವಿಚಾರಗಳನ್ನು ಹೇಳಿ ಆಮೇಲೆ ಉಳಿದ ವಿಷಯಕ್ಕೆ ನಾನು ಬರ್ತೇನೆ. ಯಾಕಂದ್ರೆ ಅವನ ಪ್ರಾಕಟ್ಯ ದಿವಸದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಅವನು ಎಲ್ಲೆಲ್ಲಿದ್ದ, ಹೇಗೆ ಹೇಗಿದ್ದ ಅಂತಕ್ಕಂಥ ಮಾತನ್ನ ಕೆಲವೇ ಶಬ್ದಗಳಲ್ಲಿ ಅದನ್ನು ಟಿಪ್ಪಣಿ ನನ್ನ ಕಡೆ ಇದೆ, ಐತಿಹಾಸಿಕ ದಾಖಲೆ ಇದೆ ಅಂತ ಹೇಳಿದ್ರೆ, ದೇವಲ ಮಹರ್ಷಿಯ ಅಸ್ತಿತ್ವ ಎಲ್ಲೆಲ್ಲಿದೆ ಅಂತಂದ್ರೆ ಶಿವಪುರಾಣದಲ್ಲಿದೆ, ಭಾಗವತ ಪುರಾಣದಲ್ಲಿದೆ, ಭಗವದ್ಗೀತೆಯಲ್ಲಿದೆ, ಹಾಗೂ ಭಾಗವತ ಪುರಾಣದಲ್ಲಿ ಅನೇಕ ಕಡೆ ಗಜೇಂದ್ರ ಮೋಕ್ಷದ ಸನ್ನಿವೇಶದಲ್ಲಿ ದೇವಲ ಮಹರ್ಷಿ ರಾಜನನ್ನು ಭೇಟಿಯಾಗಿ ಅನುಭವಿಸಿದ್ದು ಉಲ್ಲೇಖ ಇದೆ. ಭಗವದ್ಗೀತೆ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕದಲ್ಲಿ ನಲವತ್ತೆರಡನೇ ಶ್ಲೋಕಗಳಲ್ಲಿವರೆಗೆ ದೇವಲ ಮಹರ್ಷಿಯ ಉಲ್ಲೇಖ ಇದೆ. ಹಾಗೂ ಮಹಾಭಾರತದ ಕಾಲದಲ್ಲಿ ದೇವಲ ಮಹರ್ಷಿ ಅನೇಕ ಸಲ ಆದಿಪರ್ವ, ಶಾಂತಿ ಪರ್ವ, ವನಪರ್ವ ಮತ್ತು ಮತ್ಸ್ಯ ಪುರಾಣದಲ್ಲಿ, ವಾಲ್ಮೀಕಿ ರಾಮಾಯಣದಲ್ಲಿ, ಭಾಗವತ ಪುರಾಣದಲ್ಲಿ, ಹರಿವಂಶ ಪುರಾಣದಲ್ಲಿ, ದೇವಿ ಭಾಗವತದಲ್ಲಿ, ಶಿವಪುರಾಣದಲ್ಲಿ, ಹೀಗೆಲ್ಲ ಕಡೆ ಮಹಾಭಾರತ ಮತ್ತು ತ್ರೇತಾಯುಗ, ದ್ವಾಪರ ಯುಗದಲ್ಲೂ ಕೂಡ ದೇವಲ ಮಹರ್ಷಿಯ ಪ್ರಸ್ತಾವನೆ ಬರ್ತದೆ. ನಾನು ತಮ್ಮ ಜೊತೆಗೆ ಈ ವಿಚಾರವನ್ನು ಹಂಚಿಕೊಳ್ಳುವಾಗ.